ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಶಿಗ್ಗಾವಿ 83ನೇ ವಿಧಾನಸಭಾ ಕ್ಷೇತ್ರದ ಸವಣೂರು ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಎಂಜಿ ಮುಲ್ಲಾ ಅವರು ಇಂದು ನ್ಯೂಸ್ 43 ಇಂಡಿಯಾದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಈ ಸಂದರ್ಶನದ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಂತ್ರ. ಕಾಂಗ್ರೆಸ್ನಿಂದ ಯುವ ನಾಯಕ ವಿನೋದ್ ಅಸೂಟಿ, ಭಾರತೀಯ ಜನತಾ ಪಕ್ಷದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಅವರ ಕೊಡುಗೆಗಳನ್ನು ಏನಿದೆ, ವಿನೋದ್ ಅಸೂಟಿ ಅವರ ನಡಿಗೆ ಏನಿದೆ, ಇವೆಲ್ಲ ವಿಷಯಗಳೊಂದಿಗೆ ನಮ್ಮ ಜೊತೆ ಬ್ಲಾಕ್ ಅಧ್ಯಕ್ಷ ಜೊತೆ ಮಾತನಾಡೋದು ಬನ್ನಿ. ನಮಸ್ತೆ.
ನಮಸ್ತೆ
ಸರ್, ನಮ್ಮ ನ್ಯೂಸ್ 43 ಇಂಡಿಯಾದ ಮಾತುಗಳನ್ನು ಈ ಸಂದರ್ಶನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ. ತಾವು ಯಾರು, ಏನು, ಸವಣೂರು ಬ್ಲಾಕ್ ಅಧ್ಯಕ್ಷರವಾಗಿ ಎಷ್ಟು ವರ್ಷ ಆಯಿತು, ಎಲ್ಲಿವರೆಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ?
ಸರ್, ನಾನೊಬ್ಬ ಮೊದಲಿಂದ ಕಟ್ಟಾ ಕಾಂಗ್ರೆಸ್ ಕಾರ್ಯಕರ್ತ. ಅದನ್ನು ನೋಡಿ ಗುರುತಿಸಿ ಇದನ್ನು 2 ವರ್ಷ ಆಯ್ತು ನನಗೆ ತಾಲೂಕು ಅಧ್ಯಕ್ಷ ಮಾಡಿ. ಇಲ್ಲೇ ನಂದು ನಡೆ ಏನಂದ್ರೆ, ಮೊದಲಿಂದ ನಮ್ಗೆ ಯಾರೂ ಸಪೋರ್ಟ್ ಇಲ್ಲ. ನಾವು ಸಣ್ಣದಿಂತ ನಮ್ಮ ಅಂತೇನ ಪೂರ ಕಾಂಗ್ರೆಸ್ನಾಗ ಬಂದಿದ್ವಿ. ಅದರ ಪ್ರಕಾರ ನಾವು ಕಾಂಗ್ರೆಸ್ ಇದ್ವಿ. ಇಂದಾಗ ಮುಂದೆ ಒಂದು ಇಲೆಕ್ಷನ್ ನಡೆದಾಗ ಸಣ್ಣ ಸಣ್ಣರಿದ್ದಾಗ ನಾವು ಅಡ್ಡಾಡ್ತಿದ್ವಿ. ಮತ್ತು ನಾವು 18 ವರ್ಷ ಆಗಿಂದ ಅವಾಗಿಂದಂತೂ ಪೂರ ಕಾಂಗ್ರೆಸ್ ಮಾಡ್ಕೊಂತ ಬಂದ್ವಿ. ಒಂದು ಸಲ ಮಾತ್ರ ನಮ್ಮ ಖಾದ್ರಿಯವರು ಜೆಡಿಎಸ್ಗೆ ನಿಂತಿದ್ರು.
2004ರಲ್ಲಿ.
2004 ಇಲ್ಲ, 2099.
1998ರಲ್ಲಿ. 98ರಲ್ಲಿ.
1999.
99ರಿಂದ 94ರವರೆಗೆ.
99, 99ರಿಂದ 4 ಇದ್ರು.
4ರವರೆಗೆ.
ಅವಾಗ ಅವ್ರಿಗೆ ಅವ್ರು ಕೂಡ ಕಾಂಗ್ರೆಸ್ನ ನಾವು ಅವ್ರು ಕೂಡ ಜೆಡಿಎಸ್ಗೆ ಹೋದ್ವಿ. ಜೆಡಿಎಸ್ ಹೋಗಿಂದ ಆ ಬಳಿಕ ಜೆಡಿಎಸ್ ಮಾಡಿದ್ವಿ, ಗೆದ್ದರು. ಅವ್ರಿಗೆ ಸಪೋರ್ಟ್ ಮಾಡಿದ್ವಿ. ಗೆದ್ದ ಬಳಿಕ ಅವಾಗ ಜೆಡಿಎಸ್ ಮಾಡಿದ್ವಿ. ಜೆಡಿಎಸ್ನಾಗ ಇದ್ವಿ. ಇದ್ದಿಂದ ಇಂದ ಮತ್ತು ಅವರು ನಮ್ಮ ಖಾದ್ರಿಯವರು ಕಾಂಗ್ರೆಸ್ ಹೋದರು. ಅವರು ಕಾಂಗ್ರೆಸ್ ಹೋಗಿಂದ ನಾವು ಕಾಂಗ್ರೆಸ್ಗೆ ಬಂದ್ವಿ. ಬಂದ್ವಿ ಅಂದ್ರೆ ತಾತ್ಕಾಲಿಕ ಬಂದ್ವಿ. ಬಂದಿಂದ ಅವರು TP ZP election ಬಂದರು. TP ZP ಎಲೆಕ್ಷನ್ನಾಗ ನಾವು TP ಕಾಂಗ್ರೆಸ್ನಿಂದ ಟಿಕೆಟ್ ಕೇಳಿದ್ವಿ. ಅವರು ಟಿಕೆಟ್ ಕೊಡಲಿಲ್ಲ. ಖಾದ್ರಿ ಅವ್ರು ಟಿಕೆಟ್ ಕೊಡಲಿಲ್ಲ. ಟಿಕೆಟ್ ಅವರು ಬೇರೆಯವ್ರು ಕೊಟ್ಟರು. ಅದು ಯಾವ ಕಾರಣದಿಂದ ಕೊಟ್ಟರು ಅಂದ್ರೆ, ನಮ್ಮ ಕ್ಷೇತ್ರ ಹುಳ್ಳಿಗುಪ್ಪಿ ಕ್ಷೇತ್ರ ಅಂತ TP. ಆ ಟೈಮ್ನಾಗ ಅಲ್ಲಿ ಕುರುಬರ ವೋಟಿಂಗ್ ಜಾಸ್ತಿ ಇತ್ತು. ಅವರು ಏನು ಮಾಡಿದ್ರು, ಇಲ್ಲ ಕುರುಬರ ಟಿಕೆಟ್ ಕೊಟ್ಟರೆ ಕುರುಬರು ಗೆಲ್ತಾರ ಅನ್ನೋ ಉದ್ದೇಶದಿಂದ ಅವ್ರು ನನಗೆ ತಪ್ಪಿಸಿ ಕುರುಬರಿಗೆ ಒಂದು ಟಿಕೆಟ್ ಕೊಟ್ಟರು. ಕುರುಬರು ಅಂದರೆ ಮಾಲ್ತೆ ಬಿಜ್ಜೂರು ಅಂತ ಅವ್ರು ಟಿಕೆಟ್ ಕೊಟ್ಟರು. ಕೊಟ್ಟರೆ ನಾನು ಜೆಡಿಯುದಿಂದ, ಯಾರೂ ಇದ್ದಿದ್ದಿಲ್ಲ ಅವಾಗ. JDU BJP ಏನು ಇದ್ದಿದ್ದಿಲ್ಲ ಅವಾಗ. ಆ ಟೈಮ್ನಾಗ ಭಾಳ ಟಿಕೆಟ್ ತೊಗೊಳ್ಳೋರು ಇದ್ದಿದ್ದಿಲ್ಲ. ನಾನು ಅಲ್ಲಿ ಸಿಡದೆ ಜೋರು ಮಾಡಿ ಸಂಯುಕ್ತ ಜನತಾದಳದಾಗ ಅವಾಗ ಟಿಕೆಟ್ ನಾನು ತಗೊಂಡು ನಿಂತೆ.
ಸಂಯುಕ್ತ ಜನತಾದಳ ಪಕ್ಷ.
ಸಪೋರ್ಟ್ ಯಾರಿಲ್ಲ. ನಾನು ಒಬ್ಬನ ಹೋರಾಡಿದೆ. ಹೋರಾಡಿದ್ರೆ ಮೂರು ಓಟ್ಲೆ ಸೋತೆ ನಾನು ಕಾಂಗ್ರೆಸ್ ವಿರುದ್ಧ. ಮೂರು ಓಟಿಂದ ಸೋತೆ. ಸೋತ ಬಳಿಕ ಮತ್ತು ನಾನು 5 ವರ್ಷ ಖಾದ್ರಿ ಅವರು MLA ಇರೋ ಮಟ್ಟ ಅವ್ರ ಹತ್ರ ನಾನು ಹೋಗಲಿಲ್ಲ.
5 ವರ್ಷ ಆದ ನಂತರ ಮತ್ತು ನಮ್ಮ ಇದ್ದ ಅದು JDUದಾಗ ಇದ್ದಂಥ ಲೀಡರ್ಗಳು ಎಲ್ಲರೂ BJP ಹೋದರು. ನಮ್ಗೆ ಅನಿವಾರ್ಯ, ನಾವು BJP ಅಂತೂ ಮಾಡೋರಲ್ಲ. ನಾವು ಹೊಳ್ಳಿ ಮತ್ತು ಕಾಂಗ್ರೆಸ್ ಬಂದ್ವಿ. ಕಾಂಗ್ರೆಸ್ ಬಂದು ಅವ್ರು 4 ಎಲೆಕ್ಷನ್ ಮಾಡಿ ನಾನು ಅದು ನಿಯತ್ತಿಂದ ಮಾಡೀನಿ. ಎಲ್ಲರಿಗೂ ಗೊತ್ತೈತೆ ನಮ್ಮ ಭಾಗದಾಗ. ಅದು ನಿಯತ್ತಿಂದ ಅಲ್ಲಿಂದ ಇಲ್ಲಿವರೆಗೂ ನಾನು ಕಾಂಗ್ರೆಸ್ನಾಗ ಅದೇ. ಕಾಂಗ್ರೆಸ್ನಾಗ ಇದ್ದಿದ್ದು ನೋಡಿ, ನಾನು ನಿಯತ್ತಿಂದ ಕೆಲಸ ಮಾಡಿದ್ದು ನೋಡಿ, ಆನಂತರ ನಮ್ಮಲ್ಲಿ ಲೋಕಲ್ ನಮ್ಮ ಲೀಡರ್ ಆಗಲಿ ಕಾರ್ಯಕರ್ತರಾಗಲಿ, ನಾನು ಅಧ್ಯಕ್ಷ ನನಗೆ ಅಪೇಕ್ಷೆ ಇದ್ದಿದ್ದಿಲ್ಲ ಆ್ಯಕ್ಚುಲಿ.
ಬ್ಲಾಕ್ ಅಧ್ಯಕ್ಷರು
ಅವರೆಲ್ಲರೂ ಆಗೋದು ನನಗೆ ಅಪೇಕ್ಷೆ ಇದ್ದಿದ್ದಿಲ್ಲ. ಅವರೆಲ್ಲರೂ ಒತ್ತಡಕ್ಕೆ ನಾ ಬ್ಲಾಕ್ ಅಧ್ಯಕ್ಷ ಆದೆ. ಅದ್ರ ಪ್ರಕಾರ ಎಲ್ಲ ಕಾರ್ಯಕರ್ತರು ನನಗೆ ಭಾಳ ಸಪೋರ್ಟ್ ಕೊಡಕತ್ತಾರ, ಎಲ್ಲ ಲೀಡರು ಸಪೋರ್ಟ್ ಕೊಡಕತ್ತಾರ. ಅಲ್ಲಿಂದ ಇಲ್ಲಿ ಮಟ್ಟ ಬಂದು ನಂದು.
ಸರ್, ಈಗ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ತಿಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೋಕಸಭೆ ಚುನಾವಣೆ, ಒಂದು ಕಡೆ ಯುವ ನಾಯಕ ವಿನೋದ್ ಅಸೂಟಿ, ಮತ್ತೊಂದು ಕಡೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ವಿನೋದ್ ಅಸೂಟಿ ಎಷ್ಟು ಟಕ್ಕರ್ ಕೊಡಬಹುದು?
ನೋಡ್ರಿ, ಈಗ ವಿನೋದ್ ಅಸೂಟಿ ಯುವಕ, ಆನಂತರ ಕಾಂಗ್ರೆಸ್ ಈಗ ಪ್ರಬಲ ಅಭ್ಯರ್ಥಿನವರು. ನಮ್ಗೆ ಪ್ರಹ್ಲಾದ್ ಜೋಶಿಯವರ ಕೊಡುಗೆ ಏನಂದ್ರೆ ಇಲ್ಲಿ ನೋಡ್ರಿ, 20 ವರ್ಷ ಆಯಿತು ಪ್ರಹ್ಲಾದ್ ಜೋಶಿಯವರು ಇಲ್ಲೇ MP ಆಗಿ ಆರಿಸಿ ಹೋಗಕ್ಕೆ ನಿಂತು ಇಲ್ಲಿ ಏನು ಕೊಡುಗೆ ಇಲ್ಲ ಅವರು. ಇಲ್ಲಿ ಇಷ್ಟು ಅವ್ರಿಗೆ ಜನ ಬೇಜಾರಾಗ್ಯಾರ ಅವ್ರ ಮೇಲೆ, ಅವ್ರಿಗೆ ಇಷ್ಟು ಹೇಳ್ಸಕತ್ತಾರ. ಈಗ ನಮ್ಮ ವಿನೋದ್ ಅಸೂಟಿ ಯುವಕ ಮುಂದೆ ಏನಾರ ಜನರಿಗೆ ಒಳ್ಳೇದು ಮಾಡ್ತಾನ, ಇನ್ನು ಕಾಂಗ್ರೆಸ್ ಸರ್ಕಾರದ ಒಳ್ಳೆ ಒಳ್ಳೆ ಕೊಡುಗೆ ಅದಾವು. ಮುಂದೆ ನಮ್ಮ ಇಲ್ಲಿ ಬೇಡಿಕೆನೂ ವಿನೋದ್ ಅಸೂಟಿ ಅವರು ಯುವಕರು ಇವತ್ತಿನಿಂದ ಆರ್ಸಿ ಅವರು ಧಾರವಾಡ ಜಿಲ್ಲಾ ಯೂತ್ ಅಧ್ಯಕ್ಷರು ಇದ್ರು ಅವರು.
ಧಾರವಾಡ ಜಿಲ್ಲಾ ಗ್ರಾಮೀಣ ಯುವ ಘಟಕ ಅಧ್ಯಕ್ಷರು ಮತ್ತು ಕ್ರೀಡಾ ಸಬಲೀಕರಣದ ರಾಜ್ಯ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ, ನಾಮಿನೇಟ್ ಇದ್ದಾರೆ.
ಇದ್ರು. ಆನಂತರ ಈಗ ಸದ್ಯ ಇದ್ದಾರೆ ಕ್ರೀಡಾ ಇದು. ಆನಂತರ ಅವರು ನಮ್ಮಲ್ಲಿ ಅವರು ಅಷ್ಟು ಚಿರಪರಿಚಿತರಲ್ಲ. ಆದಾಗ್ಯೂ ಕೆಲವೊಮ್ಮೆ ನಡ್ರಾಗಿಲ್ಲೇ ಬರ್ತಾ ಹೋಗ್ತಾ ಇದ್ರು, ನಮ್ಮ ಕೂಡ ಸಂಪರ್ಕದಾಗ ಇದ್ರು ಮೊದಲಿಂದ, ಈಗೂ ಅದಾರ. ಈಗ ಇಷ್ಟು ಒಳ್ಳೆ ವ್ಯಕ್ತಿ ಅದಾರ ಅವರು. ಹುಡುಗ ವಯಸ್ಸಿದ್ರು ಎಲ್ಲರಿಗೆ ಯಾರಿಗೆ ಏನು ರಿಸ್ಪೆಕ್ಟ್ ಕೊಡ್ಬೇಕು, ಯಾರಿಗೆ ಏನು ಮರ್ಯಾದೆ ಕೊಡ್ಬೇಕು, ಹೆಂಗೆ ಮಾತಾಡ್ಬೇಕು, ಅವರಲ್ಲಿ ಆ ಗುಣ ಐತಿ. ಆನಂತರ ಲೀಡರ್ ಆಗೋ ಗುಣನೂ ಐತಿ ಅವರಲ್ಲಿ. ಅವ್ರು MP ಆಗೋದಂತೂ ಡೌಟೇ ಇಲ್ಲ, 100% ಅವರು ಈ ಸಲ ಗೆಲ್ತಾರೆ. ಅದ್ರಾಗ ಸ್ಪೆಷಲ್ ಆಗಿ ನಮ್ಮ 8 ಕ್ಷೇತ್ರ ಅದಾವ. ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದಾಗ 8 ಕ್ಷೇತ್ರ ಅದಾವ.
ಧಾರವಾಡ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರ, ಶಿಗ್ಗಾವಿಯ 1 ವಿಧಾನಸಭಾ ಕ್ಷೇತ್ರ, 8.
8 ಒಟ್ಟು 8 ವಿಧಾನಸಭಾ ಕ್ಷೇತ್ರ ಅದಾವು. ಅದ್ರಾಗ ನಮ್ಮ ಕ್ಷೇತ್ರ ಶಿಗ್ಗಾಂವ್. ಇಲ್ಲಿ ಹಿಂದೆ ನಮ್ಗೆ ನೋಡ್ರಿ MLA ಎಲೆಕ್ಷನ್ನಾಗ 65,000 ಓಟ್ ಬಿದ್ದವು. ಅದು ಹೊರಗಿಂದ ಅಭ್ಯರ್ಥಿ ಅದು ಇದು ಅಂತೇಳಿ ಹಿಂಗೆ ಲಾಸ್ಟಿಗೆ ತಂದು ಟಿಕೆಟ್ ಕೊಟ್ಟರು. ಪಠಾಣವರು ಒಳ್ಳೆ ವ್ಯಕ್ತಿ ಅದಾರ, ಒಳ್ಳೆ ವ್ಯಕ್ತಿ ಇದ್ದಿದ್ದರಿಂದ 65,000 ಓಟ್ ಬಿದ್ದು ಈಗಂತೂ ಅವರು ಸೋತಿಂದ ಇನ್ನೂ ಆಕ್ಟಿವ್ ಆಗ್ಯಾರ. ಇಲ್ಲಿ ನಮ್ಮಲ್ಲಿ ಶಿಗ್ಗಾಂವ್ ಸವಣೂರಾಗ ಪಠಾಣವ್ರು ಅಂದ್ರೆ ಅವ್ರು ಬಿಟ್ಟು ಬೇರೆ ಕೆಲಸನ ಮಾಡೋದಿಲ್ಲ. ಆ ಥರ ಈಗ ಹೆಸರು ಗಳಿಸ್ಕೊಂಡಾರ. ಅವ್ರು ನೋಡಿ ಆನಂತರ ನಮ್ಮ ಸರ್ಕಾರದ ಇವು ಗ್ಯಾರಂಟಿ ಎಲ್ಲ ಮನೆ ಮನೆಗೆ ಮುಟ್ಟವು. ಅಲ್ಲಿ ಈಗ ಹೋದ್ಬಿಟ್ಲೆ ನಮ್ಗೆ ಎಷ್ಟು ಗೌರವ ಕೊಡಕತ್ತಾರ ಜನರು. ನಮ್ಮ ಅಕ್ಕಂದರು ತಾಯಂದರು ಏನಲ್ಲ ನಮ್ಗೆ ಭಯಂಕರ ಹೋದಲ್ಲಿ ಬರ್ರಿ ಚಾ ಕುಡ್ರಿ ನಮಗೆಲ್ಲ. ಮತ್ತು ಇದು Siddaramaiah government sir, Congress government ಕೊಟ್ಟಂತದ ಇವು ಏನು ಗ್ಯಾರಂಟಿಯಿಂದ ನಮ್ಗೆ ನೋಡ್ರಿ ಇವತ್ತು ಕಡಿಮೆ ಇಲ್ಲ. ಬರಗಾಲ ಐತಿ, ಬರಗಾಲ ಇದ್ರೂ ನಮ್ಗೆ ಬರಗಾಲ ಅನ್ನೋದು ಅನಿಸ್ಬಾರ್ದು. ಇಷ್ಟೆಲ್ಲ ನಮ್ಗೆ ಕೊಡುಗೆ ಕೊಟ್ಟರ ಕಾಂಗ್ರೆಸ್ನವರು, ನಾವು ಕಾಂಗ್ರೆಸ್ಗೆ ಹಾಕ್ತೀವಿ, ಅಗದಿ ಅಕ್ಕಪಕ್ಕದವ್ರಿಗೆ ನಾವು ಹೇಳಿ ಹಾಕಿಸ್ತೀವಿ ಅನ್ನೋ ಭಾವನೆದಿಂದ ಹೇಳಕತ್ತಾರೆ. ಆ ಭಾವನೆ ಮತ್ತು ನಮ್ಮ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಇದು ನೋಡಿ ನಮ್ಮ ಸವಣೂರು ಶಿಗ್ಗಾಂವ್ ಕ್ಷೇತ್ರದಾಗ ನಮ್ಮ ನಿರೀಕ್ಷೆ 1,25,000 ಮಟ ಕೊಟ್ಟು ಈ ಸಲ ಬೀಳ್ತಾವ ನಮ್ಮಲ್ಲಿ ನಮ್ಮ ಕ್ಷೇತ್ರದಾಗ ಅಂತ ನಮ್ಗೆ ನಂಬಿಕೆ ಐತಿ.
ಸರಿ ಸರ್, ವಿನೋದ್ ಅಸೂಟಿ ಮತ್ತು ಪ್ರಹ್ಲಾದ್ ಜೋಶಿ ಚುನಾವಣೆ ನಡೀತಾ ಇದೆ ಈ ಲೋಕಸಭೆ. ಸವಣೂರು ಬ್ಲಾಕ್ ಅಧ್ಯಕ್ಷರಾಗಿ ಯೋಚನೆ ಮಾಡೋದಕ್ಕಿಂತ ಒಂದು ಸವಣೂರು ತಾಲೂಕಿನ ಒಂದು ಮತದಾರರಾಗಿ ಯೋಚನೆ ಮಾಡೋದಂದ್ರೆ ವಿನೋದ್ ಅಸೂಟಿಗಿಂತ ಪ್ರಹ್ಲಾದ್ ಜೋಶಿ ಅವರು ಪೈಪೋಟಿಯಲ್ಲಿ ಯಾರು ಮೇಲೂ ಯಾರು ಕೆಳಗಿದ್ದಾರೆ ಒಂದು ಮತದಾರರಾಗಿ ಯೋಚನೆ ಮಾಡೋದಾದ್ರೆ?
ಈಗ ನೋಡ್ರಿ, ಹಿಂದಿನ ಕಾಲ ಬೇರೆ ಇತ್ತು. ಪ್ರಹ್ಲಾದ್ ಜೋಶಿ ಅವರು 4 ಸಲ ಗೆದ್ದಾರ, ಜನ ನೋಡ್ಕೊಂಡಾರ. ಇವರು ವಿನೋದ್ ಅಸೂಟಿ ಅವರು ಈಗ ಜನರ ಸಂಪರ್ಕದಾಗ ಮನೆ ಮನೆಗೆ ಹೋಗಿ ಪಂಚಾಯತಿ ಲೆವೆಲ್ ಬಂದಾರ ನಮ್ಮಲ್ಲಿ. ಅವರು ಪ್ರಹ್ಲಾದ್ ಜೋಶಿ ಅವರು 5 ವರ್ಷಕ್ಕೊಮ್ಮೆ ಬರೋರು, ಅದೆಲ್ಲ ನೋಡಿದಾರೆ. ಆ ಮತದಾರರಾಗಿ ಹೇಳಾಕತ್ತೀನಿ ನಾನು. ನಾನಂತೂ ಒಬ್ಬ ಕಾಂಗ್ರೆಸ್ ಪಕ್ಷದವ ಅಂತೇಳಿ ಅಲ್ಲ, ಒಬ್ಬ ಮತದಾರ ವಿಚಾರ ಮಾಡೋದು ನಿಮ್ಗೆ ಹೇಳಾಕತ್ತೀನಿ. ಅವರು 5 ವರ್ಷಕ್ಕೊಮ್ಮೆ ಬರ್ತಾರಪ್ಪ, ಗೆದ್ದು ಹೋಗ್ತಾರ, ಹೊಳ್ಳೆ ನಮ್ಗೆ ಸಿಗಂಗೂ ಇಲ್ಲ, ನೋಡಾಗೂ ಸಿಗಂಗಿಲ್ಲ ಅನ್ನೋ ಭಾವನೆ ಜನರು ಮಾತಾಡಕತ್ತಾರೆ. ಈಗ ಮತದಾರರು ಮಾತಾಡಕತ್ತಾರೆ.
ಸರಿ ಸರಿ, ಈ 20 ವರ್ಷದಲ್ಲಿ ಪ್ರಹ್ಲಾದ್ ಜೋಶಿ ವಿಶೇಷವಾಗಿ ಶಿಗ್ಗಾವಿ 83ನೇ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಡೆವಲಪ್ಮೆಂಟ್ ತಂದಿದ್ದಾರೆ?
ಈಗ 20 ವರ್ಷದಿಂದ ನಾವು ನೋಡಾಕತ್ತೀವಿ, ಅವ್ರು ಡೆವಲಪ್ ತಂದಿದ್ದ ನಮ್ಗೆ ಕಾಣಿಸ್ಬೋದು, ತಂದಿದ್ದಂದ್ರೂ ನಾವು ನೋಡೇ ಇಲ್ಲ. ಮತ್ತು ಅದು ಡೆವಲಪ್ ಮಾಡ್ಯಾರಂತ ಯಾವ ಥರದಾಗ ಹೇಳ್ಬೇಕು. ಆದ್ರೆ ಒಂದು ನಮೂನಿ ಗಾಳಿ ಮೇಲೆ ಬಂದಂಗೆ ಅವರು ಈ ಸಲ ಗಾಳಿ ಒಳಗೆ ಹೋಗ್ತಾರೆ ನೋಡ್ರಿ. ಫಸ್ಟ್ ಪ್ರಹ್ಲಾದ್ ಜೋಶಿ ಅವರು ಫಸ್ಟ್ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೋದಾಗ ಬಂದರು. ಮತ್ತು 2014,
2009ರಲ್ಲಿ.
2009ರಾಗ ಯಡಿಯೂರಪ್ಪನ ಹವಾದಾಗ ಬಂದರು. ಮತ್ತು 2014ರಾಗ ಮೋದಿ ಹವಾದಾಗ ಬಂದರು. ಈಗ 2018ರಾಗ ಮೋದಿ ಹವಾದಾಗ ಬಂದರು, 19ರಾಗ ಮೋದಿ ಹವಾದಾಗ ಬಂದರು.
19.
ಈಗ ಈ ಸಲ ಈ ಗ್ಯಾರಂಟಿ ಹವಾದಾಗ ಹೋಗ್ತಾರೆ, ಮನೆಗೆ ವಾಪಸ್ ಹೋಗ್ತಾರ ಅಂತ ನನ್ನ ಅನಿಸಿಕೆ.
ಸರಿ, ವಿನೋದ್ ಅಸೂಟಿಗೆ ಎಷ್ಟು ಬಲ ಸಿಗ್ತಾ ಇದೆ ಈ ಸವಣೂರು, ಶಿಗ್ಗಾವಿ, ಬಂಕಾಪುರ ಗ್ರಾಮೀಣ ಭಾಗದಲ್ಲಿ?
ನೋಡ್ರಿ, ನಮ್ಮ ಕ್ಷೇತ್ರನ ಆಲ್ಮೋಸ್ಟ್ ಹಳ್ಳಿಯಿಂದ ಹಿಡಿದು ಈಗ ನಾವು ಹೇಳಿದ್ರೆ ಇದು ಆಗ್ತದೆ. 87% ಲೆಕ್ಕದ ಮೇಲೆ ಕಾಂಗ್ರೆಸ್ ಮಾಡ್ಬೇಕನ್ನ ಇದ್ರಾಗ ನಿಂತಾರೆ ಜನ.
ಸರಿ, ನೀವು 85% ಕಾಂಗ್ರೆಸ್ ಮಾಡ್ಬೇಕಂತ ನಿಂತಾರ ಜನ ಅಂತ ಹೇಳ್ತಾವ್ ಹೇಳ್ತೀರಿ. 1993, ಸಾರಿ, 1994ರಿಂದ 1999ರವರೆಗೆ ಶಾಸಕರಾಗಿರ್ತಕ್ಕಂಥ, 1989ರಿಂದ 1994ರವರೆಗೆ, 1994ರಿಂದ 99ರವರೆಗೆ ಎರಡು ಬಾರಿ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಕುನ್ನೂರ್ ಕಾಂಗ್ರೆಸ್ನಿಂದ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರದಿಂದ ಆಗಿದ್ದರು. ನಂತರ ಅದೇ ಮಂಜುನಾಥ್ ಕುನ್ನೂರ್ ಅವರಿಗೆ ಸೋಲಿಸಿರ್ತಕ್ಕಂಥ ಅಜ್ಜಂಪೀರ್ ಖಾದ್ರಿ JDS ಪಕ್ಷದಿಂದ ಸೋಲಿಸಿದ್ರು ಚಕ್ಡಿಯ ಚಿಹ್ನೆಗೆ. ಅಲ್ಲಿಂದ ರಿಪೀಟ್ ಆಗಿತ್ತು. ನಂತರ ಕೆಳಗಡೆ ಬಂದರು ಮಂಜುನಾಥ್ ಕುನ್ನೂರ್ 2004ರಲ್ಲಿ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಸ್ಪರ್ಧೆ ಮಾಡಿದ್ರು. ಟಿಕೆಟ್ ಕೇಳಿದ್ರು, ಟಿಕೆಟ್ ಸಿಗಲಿಲ್ಲ. ಅಲ್ಲಿ ಕಾಂಗ್ರೆಸ್ನಿಂದ IG ಸನದಿ ಹಾಕಿದ್ರು, ಅವರು ಸೋಲನ್ನು ಪಡೆದುಕೊಂಡ್ರು. ರಿಪೀಟ್ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ 99ರಲ್ಲಿ ಬಿಟ್ಟರೆ 25 ವರ್ಷದಿಂದ ಒಂದು ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ಇಲ್ಲಿ ಆಳ್ವಿಕೆನೇ ಆಗಲಿಲ್ಲ. 4 ಬಾರಿ ಅಜ್ಜಂಪೀರ್ ಖಾದ್ರಿ ಅವರು ಬಂದರು, ಅವರು JDS ಅವರು ಬಿಟ್ಟರೆ ಮತ್ತು ಅವ್ರ ಪಕ್ಷದಲ್ಲಿ ಗೆಲ್ಲಕ್ಕೆ ಆಗಲಿಲ್ಲ. ಆದರೆ ಗ್ರೇಟ್ ಪರ್ಸನ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಅಂತರ ಮತಗಳಿಂದ ಸೋಲ್ತಿದ್ರು. 10,000, 15,000, 15,000 ಮೇಲೆ ಹೋಗಲಿಲ್ಲ, ಅದರ ಮತ ಒಳಗಡೆ ಸೋಲ್ತಿದ್ರು. 2024ರಲ್ಲಿ ಈಗಿನ ಬದಲಾವಣೆ ಟಿಕೆಟ್ ಆಯಿತು. ಯಾಸಿನ್ ಖಾನ್ ಪಠಾಣ್ ಅವರಿಗೆ ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಸಿಟಿಯ ಪಟ್ಟಣದ ಒಂದು ವ್ಯಕ್ತಿ ತಗೊಂಡ್ಬಂದು ತಾವು ಆಯ್ಕೆ ಮಾಡಿದರೆ ಅವರು 35-36 ಸಾವಿರ ಚಿಲ್ಲರ ಮತದಿಂದ ಪರಾಭವ. ಲೋಕಸಭೆ ಚುನಾವಣೆಯಲ್ಲಿ DK Naikar ಅವರು 4 ಬಾರಿ ಆಡಳಿತ ನಡೆಸಿದ್ರು. ಅಲ್ಲಿಂದ ನೆಕ್ಸ್ಟ್ ಅವರು ಬಂದಿದ್ದು ಇಲ್ಲಿಗೆ. ಅವರನ್ನು ಸೋಲಿಸಿರ್ತಕ್ಕಂಥ DK ನಾಯ್ಕರವರನ್ನೇ ವಿಜಯ ಸಂಕೇಶ್ವರರು ಸೋಲಿಸಿದ್ರು. ವಿಜಯ ಸಂಕೇಶ್ವರರು 7 ವರ್ಷ ಆಡಳಿತ ನಡೆಸಿದರು. 20 ವರ್ಷ ಆಡಳಿತ ನಡೆಸಿದ್ದು. ಜೋಶಿಯವರು 20 ವರ್ಷ ಆಡಳಿತ ನಡೆಸಿದ್ರು. ಈ 27 ವರ್ಷ ಧಾರವಾಡ ಲೋಕಸಭೆ ಕ್ಷೇತ್ರದಲ್ಲಿ ನಿಮಗೆ ಸಂಸದರು ಇಲ್ಲ. ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ 25 ವರ್ಷದಿಂದ ನಿಮಗೆ ಸಂಸದರಿಲ್ಲ. ಹೇಗೆ ಡೆವಲಪ್ಮೆಂಟ್? ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದಲ್ಲಿ 25 ವರ್ಷದ ಶಾಸಕರಿಲ್ಲ, ಹೇಗೆ ಡೆವಲಪ್ಮೆಂಟ್ಗೆ ಪಾತ್ರವಾಗ್ತದೆ ನಿಮ್ಮ ಕ್ಷೇತ್ರ? ಹೇಗೆ ಗೆಲ್ತೀರಿ ನೀವು ಈ ವಿಧಾನಸಭೆ, ಈ ಲೋಕಸಭೆಯಲ್ಲಿ?
ಈಗ ನೋಡ್ರಿ, ಹಿಂದೆ ನೀವು ಅಜಂತ ಖಾದ್ರಿ 2099, 1999
1999, 90ರಿಂದ 4ರವರೆಗೆ 2000.
ನಾಲ್ಕರವರೆಗೆ ಅವರು JDS ನಮ್ಮ ಕಾಂಗ್ರೆಸ್ ಸೋತಿತ್ತು. ಅವರು ಮಂಜುನಾಥ್ ಕುನ್ನೂರವ್ರು ಸೋತರು. ಈಗ ಇವರು ಬಂದಿಂದ ನಮ್ಗೆ MLAನ ಇಲ್ಲ 25 ವರ್ಷ. MLA ಇಲ್ಲ ಅಂದರೆ ಹೆಂಗೆ ನೀವು ಇವರ ಸ್ವಲ್ಪ ಅಂತರದಿಂದ ಸೋಲ್ತಿದ್ರು ಅಂತ ನೀವು ಹೇಳಿದ್ರಿ. ಖಾದ್ರಿಯವರು ಖಾಯಂ ಕಾಂಗ್ರೆಸ್ನಾಗ ಇದ್ದರು, ಇಲ್ಲೇ ಲೋಕಲ್ ಇದ್ದರು. ಆ ನಂತರ ಅವ್ರ ಬಗ್ಗೆ ಜನರೊಳಗೆ ನಾನು ಒಬ್ಬ ಅವ್ರ ಫಾಲೋವರ್ಸ್ ಇದ್ದೆ, ಅವ್ರ ಕೂಟ ಇದ್ದೆ ನಾನು ಒಬ್ಬ. ನಾನು ಅವ್ರ ಕೂಟ 25, ನಾನು ಕಾಂಗ್ರೆಸ್ ಬಿಟ್ಟು JDS ಮಾಡಿದಾಗ ಅವ್ರ ಕೂಟ ಇದ್ದೆ. JDS ಬಿಟ್ಟು ಕಾಂಗ್ರೆಸ್ ಬಂದರು, ಅವಾಗ ನಾವು ಅವ್ರ ಕೂಟ ಇದ್ದೆ. ಈಗ ಅದನ್ನೆಲ್ಲ ಲೆಕ್ಕ ತೆಗೆದಾಗ ಖಾದ್ರಿ ಅವರು ಇಲ್ಲೇ ಮುಸಲ್ಮಾನರೊಳಗೆ ಒಂದು ಲೀಡರ್ ಅಂತ ಅನಿಸ್ಕೊಂಡಿದ್ರು, ಪ್ರಭಾವಿ ಮುಸ್ಲಿಂ ಮುಖಂಡರು.
ಪ್ರಭಾವಿ ಮುಸ್ಲಿಮ್ಸ್ ಮುಖಂಡರು,
ಆ ನಂತರ ಒಂದು ದರ್ಗಾ ಇದೆ, ಜನರು ಆ ದರ್ಗಾದ ಬಗ್ಗೆ ಒಂದು ಸ್ವಲ್ಪ ಈಗಲೂ ಹೌದು ಹೌದು ಆ ಹುಡುಗರು ಆ ದರ್ಗಾದ ಜನರು ಭಾಳ ನಡ್ಕೊಂತಾರೆ, ಹಿಂದೂ ಮುಸ್ಲಿಂ ಎಲ್ಲ ಜನನೂ ನಡ್ಕೊಂತಾರೆ ದರ್ಗಾ, ಭಾವೈಕ್ಯತೆ ದರ್ಗಾ.
ಹಜರೇಶ ಖಾದ್ರಿ ದರ್ಗಾ, ಹುಡುಗರು ಸ್ಥಳೀಯ ಭಾವೈಕ್ಯತೆ ಮಠ ದರ್ಗಾ ಅದು.
ಆ ದರ್ಗಾದ್ದು ಆ ನಂತರ ಈಗ ಅವಾಗ ಲೀಡರ್ ಒಬ್ಬರೇ ಇದ್ರು. ಅವೆಲ್ಲ ತೆಗೆದಾಗ ಅವರು ಸ್ವಲ್ಪ ಅಂತರದಾಗ ಸ್ವಲ್ಪ ಅಂತರದಾಗ ಸೋತ್ಕಂತ ಬಂದ್ರು. ಸೋಲಾಕ ಒಂದು ಕಾರಣ ಐತಿ, ಇತ್ತಿತ್ಲಾಗ ಗೊತ್ತಾಗಕತ್ತಿದ್ ನಮ್ಗೆ ಅವ್ರು ಯಾಕೆ ಸೋಲ್ತಿದ್ರು ಯಾಕಿಲ್ಲ ಅಂತ. ಒಂದು ಕೆಲವೊಂದು ಘಟನೆ ಹೇಳ್ತೀನಿ ನಾನು. ಅವ್ರಿಗೆ ಹಿಂದೆ ಟೆರರಿಸ್ಟ್ ಅಂದು ಟೆರರಿಸ್ಟ್ ಅಂತೇಳಿ ಎಲ್ಲಿ ಬೇಕಲ್ಲಿ ಪಾಂಪ್ಲೆಟ್ಸು ಹಚ್ಚಿದ್ರು, ಅದು ಹಾಕಿದ್ರು.
ಹೇಳಿ ಸರ್.
ಆ ನಂತರ ಅದೆಲ್ಲ ನೋಡಿ 4 ಸಲ ಸೋತಾರ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್, ನಮ್ಮ ಹೈಕಮಾಂಡ್ ಏನು ಮಾಡಿದ್ರು, ಈ ಸಲ ಖಾದ್ರಿ ಕೊಡೋದು ಬೇಡಪ್ಪ, ಬೇರೆ ಮುಖ ಚೇಂಜ್ ಮಾಡಿ ಕೊಡೋಣ ಅಂತೇಳಿ ಒಂದು ಚರ್ಚೆ ನಡೀತು. ಆ ಚರ್ಚೆ ಒಳಗೆ ನಾನು ಅದೇ ಚರ್ಚೆ ನಡೆದಾಗ ಹೊಸ ಮುಖ ಕೊಡೋದು ಅಂತ ಬಂತು. ಹೊಸ ಮುಖ ಕೊಡೋದು ಬಂತು ಅಂದಾಗ ಈಗ ನಾವೇನು 20 ವರ್ಷದಿಂದ ಏನು ಖಾದ್ರಿ ಅವ್ರಿಗೆ ವೋಟ್ ಹಾಕೊಂತ ಬಂದಿದ್ವಿ, ಕಾಂಗ್ರೆಸ್ನವ ಯಾರಿಗಾರ ಕೊಡಲಿ ಅವರು. ಕಾಂಗ್ರೆಸ್ ವ್ಯಕ್ತಿಯಾಗಿ ಖಾದ್ರಿ ಅವರು ಹೋರಾಡಲಿಲ್ಲ, ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋ ಕೆಲಸ ಮಾಡಿದ್ರು. ಅದ್ರ ಪಕ್ಕ ಅದು ಡ್ಯಾಮೇಜ್ ಮಾಡೋ ಕೆಲಸ ಮಾಡಿದ್ರು, ಅದರ ತಕ್ಕ ಅವ್ರಿಗೆ ಸಸ್ಪೆಂಡು ಮಾಡಿದ್ರು ಬಿಡ್ರಿ. ಹಿಂದಾಗ ಅದೆಲ್ಲ ಎಲ್ಲ ವಿಚಾರ ಬೇರೆ. ಅದರಿಂದ ಒಂದು 30-35 ಸಾವಿರದಿಂದ ನಾವು ಸೋತೀವಿ. ಈ ಸಲ ಸೋತ್ರು ನಮ್ಮ ಪಠಾಣವರು ಸೋತೇವೆ ಅನ್ನಂಗಿಲ್ಲ, ಎಲ್ಲರದು ಯಾರ ಬರಲಿ, ಯಾವ ಕಾರ್ಯಕರ್ತ ಬರಲಿ, ರಾತ್ರಿ ಬರಲಿ ಹಗಲಿ ಅವ್ರು ಕೆಲಸ ಮಾಡಕತ್ತಾರೆ, ಅವ್ರಿಗೆ ಟಚ್ ಆಗಾಕ ಮುಟ್ಟಾಗತ್ತಾರೆ. ಆ ಮುಟ್ಟೋದ್ರಿಂದ ಜನ ಎಲ್ಲ ಈಗ ಸದ್ಯ ಪಠಾಣ್ ಸಾಹೇಬ್ರ ಕಡೆ ಒಲಮೆ ಐತಿ. ಆನಂತರ ಕಾಂಗ್ರೆಸ್ ಗ್ಯಾರಂಟಿನೂ ಅದು. ಆ ಗ್ಯಾರಂಟಿ ಎಲ್ಲ ನೋಡಿದ್ರೆ ಈ ಸಲ ನಾವು 100% ನಮ್ಮ ವಿನೋದ್ ಅಸೋಟಿಯವ್ರು ಗೆಲ್ತಾರೆ. ಜೋಶಿ ಅಂತೂ ಹೋಗ್ತಾರೆ ಬಿಡ್ರಿ, ಆಲ್ರೆಡಿ ಎಲ್ಲಿ ಬೇಕಲ್ಲಿ ಅಲ್ಲಿ ಹೋದಲ್ಲಿ ಅವ್ರಿಗೆ ಚೀಮಾರಿ ಹಾಕಾಕ್ತಾರೆ ಜನ. ಅವು ನೀವು ನೋಡಾಕತ್ತೀರಿ, ನಾವು ಹೇಳೋದೇನು ನಾವು
ಸರಿ, 27 ವರ್ಷದಿಂದ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮ ಸಂಸದರಿಲ್ಲ. DK Naikar ಅವ್ರನ್ನೇ ಬಿಟ್ಟರೆ ಸಂಸದರು ಯಾರೂ ಆಯ್ಕೆ ಆಗಿರಲಿಲ್ಲ. ಈಗ ಅದೇ DK Naikar ಸ್ಟೈಲ್ನಲ್ಲಿ ಬರ್ತಾ ಇರುವಂಥ ವಿನೋದ್ ಅಸೂಟಿ ಹೇಗೆ 27 ವರ್ಷದಿಂದ ಸಂಸದರಿಲ್ಲ, ಏನು ಡೆವಲಪ್ಮೆಂಟ್ ಪಾತ್ರ ಆಗ್ತಾ ಇದೆ ನಿಮ್ಮ ಶಿಗ್ಗಾಂವ್?
ನೋಡ್ರಿ, ಈಗ 20 ವರ್ಷದಿಂದ ಬೇಜಾರಾಗ್ಬಿಟ್ರ ಜನ ಜೋಶಿ ಅವ್ರಿಗೆ. ಏನು ಮಾಡಿಲ್ಲ ಅವರು, ಏನು ಡೆವಲಪ್ ಮಾಡಿಲ್ಲ ನಮ್ಮಲ್ಲಿ. ಆ ದರದಿಂದ ಜನ ಅವ್ರಿಗೆಲ್ಲ ತಿರಸ್ಕಾರ ಮಾಡಕತ್ತಾರ. ಈಗ ವಿನೋದ್ ಅಸೂಟಿ ಯುವಕರು ಅದಾರ, ಒಳ್ಳೆಯವ್ರು ಅದಾರ, ಅವರು ಮುಂದೆ ಏನೋ ಡೆವಲಪ್ ಮಾಡ್ತಾರ ಅನ್ನೋ ಆಸೆ ಐತಿ, ಮಾಡ್ತಾರ ಅನ್ನೋದು ನಮಗೂ ನಂಬಿಕೆ ಐತಿ. ಆ ನಂಬಿಕೆ ಮೇಲೆ ಎಲ್ಲ ಈಗ ಅವ್ರಿಗೆ ಓಟ್ ಹಾಕಾಕೆಲ್ಲ ರೆಡಿ ಅದಾರ ಜನ.
ಸರಿ, ಶಿಗ್ಗಾವಿ ಮತ್ತು ಸವಣೂರು ವಿಧಾನಸಭಾ ಕ್ಷೇತ್ರದಿಂದ ವಿನೋದ್ ಅಸೂಟಿಗೆ ಜಾತ್ಯತೀತವಾಗಿ ಯೋಚನೆ ಮಾಡೋದಾದ್ರೆ ಎಷ್ಟು ಬೆಂಬಲ ಸಿಗ್ಬೋದು?
ಈಗ ಅವ್ರಿಗೆ ಜಾತ್ಯತೀತ ಬೆಂಬಲನ ಸಿಗಾಕತ್ತೈತಿ. ನೋಡ್ರಿ, ಇಲ್ಲಿ ಎಲ್ಲ ಜಾತಿಯರು ಅವ್ರಿಗೆ ಬೆಂಬಲ ಕೊಡತ್ತೆ. ನಾನೊಬ್ಬ ತಾಲೂಕು ಅಧ್ಯಕ್ಷ ಆಗಿ ಹೇಳ್ತೀನಿ, ಹಿಂದೆ ನಾವೇನು ತ್ರಾಸ ತಗೊಂಡು ಮನೆ ಮನೆಗೆ ಅಡ್ಡಾಡ್ತೀವಿ ಅದಿಲ್ಲ. ಇಲ್ಲಿ ಜನರಲ್ಲಿ ತಿಳುವಳಿಕೆ ಬಂದಿದೆ. ಆನಂತರ ಮೋದಿ ಅವ್ರು ಏನು ಸುಳ್ಳು ಸುಳ್ಳು ಹೇಳ್ಯಾರಲ್ಲ 10 ವರ್ಷದಿಂದ, ಆ ಸುಳ್ಳೆಲ್ಲ ಅವ್ರ ಕಣ್ಣು ಮುಂದೆ ನಿಂತಾವು. ಅವರು BJPಗೆ ಮಾಡೋದಿಲ್ಲ. ನಾವು ಕಾಂಗ್ರೆಸ್ ಅವರು ನಡ್ದಂಗೆ ನೋಡ್ದಂಗೆ ನಡೀತಾರ ಅನ್ನೋದು ಜನರಿಗೆ ಎಲ್ಲರಿಗೂ ವಿಶ್ವಾಸ ಬಂದೈತಿ. ಆ ವಿಶ್ವಾಸದ ಮೇಲೆ ನಡೆದೈತಿ.
ಸರಿ, ಕಾಂಗ್ರೆಸ್ನವರು 5 ಗ್ಯಾರಂಟಿ ಕೊಡ್ತಾರೆ, BJಪಿಯವರು ನಾರಿ ಶಕ್ತಿ, ಯುವ ಶಕ್ತಿ, ರೈತ ಶಕ್ತಿ ಅನ್ನುವಂಥ ಯೋಜನೆಗಳನ್ನು ಅವರು ಕೂಡ ಗ್ಯಾರಂಟಿ ತೊಗೊಂಡ್ಬರ್ತಾ ಇದ್ದಾರೆ. ಈ 5 ಗ್ಯಾರಂಟಿ ಅವರು ಗ್ಯಾರಂಟಿಗೆ ಎಷ್ಟು ಪೈಪೋಟಿ ಕೊಡಬಹುದು?
ನೋಡ್ರಿ, ಈಗ ನಮ್ಮ ಗ್ಯಾರಂಟಿ 2013ರಾಗ ಸಿದ್ದರಾಮಯ್ಯರಿದ್ದರು, ಅವ್ರು ಏನು ನುಡಿದಿದ್ರು ಅದನ್ನೆಲ್ಲ ಮಾಡಿದ್ರು. ಈಗ 2024ರಾಗ ನಮ್ಮ ಸಿದ್ದರಾಮಯ್ಯರು ಅದಾರ, ಅವರು ಈಗ 5 ಗ್ಯಾರಂಟಿ ಮೊದಲ ಎಲೆಕ್ಷನ್ಗಿಂತ ಮೊದಲ ಅವರು ಅನೌನ್ಸ್ ಮಾಡಿದ್ರು. ಅದರ ಪ್ರಕಾರ 10 ತಿಂಗಳಲ್ಲ, 9 ತಿಂಗಳದಾಗ, 8 ತಿಂಗಳದಾಗ ಪೂರ ಕ್ಲಿಯರ್ ಎಲ್ಲರಿಗೂ ಮುಟ್ಟಂಗೆ ಮಾಡ್ಯಾರ. ಅದು ಜನರಿಗೆ ಏನಾಗೈತಿ, ಅವ್ರ ಗ್ಯಾರಂಟಿಗೆ ನಮ್ಮ ಗ್ಯಾರಂಟಿಗೆ ಫರಕ್ ಏನಂದ್ರೆ, ಅವ್ರು ಸುಳ್ಳು ಹೇಳಿದ್ರು. ಅವರು ಏನು ಹೇಳಿದ್ರು, ನಾವು ಅಚ್ಚೆ ದಿನ ಲಾಯಂಗೆ ಅದು ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಮಾಡ್ತೀವಿ, ಆನಂತರ ಕಪ್ಪು ಹಣ ತರ್ತೀವಿ, 15 ಲಕ್ಷ ಎಲ್ಲರ ಅಕೌಂಟಿಗೆ ಹಾಕ್ತೀವಿ, ಇವೆಲ್ಲ ಅವರು ಸುಳ್ಳು ಸುಳ್ಳು ಭರವಸೆ ನೋಡ್ಯಾರ. ಈಗ ಅವರು ಕೊಟ್ಟಿದ್ರಲ್ಲ ಮೊದಲು ಭರವಸೆ ಕೊಟ್ಟ ಬಂದಿದ್ರು, ಆ ಭರವಸೆ ಒಂದು ಈಡೇರಿಸಿಲ್ಲ ಅವರು. ನೋಡ್ರಿ, ಅವರು BJPಯವರು ಏನಿಂದ ಈಗ 10 ವರ್ಷದಿಂದ ಏನು ಸುಳ್ಳು ಹೇಳ್ಯಾರಲ್ಲ, ಸುಳ್ಳು ಅಂದ್ರೆ ಏನು? ನೀವು ಡೀಸೆಲ್ ರೇಟ್ ಇಳಿಸ್ತೀನಿ ಅಂದರು, ಇಳಿಸಲಿಲ್ಲ. ಎಲ್ಲರ ಅಕೌಂಟಿಗೆ 15 ಲಕ್ಷ ಹಾಕ್ತೀನಿ ಅಂದರು, ಹಾಕಲಿಲ್ಲ. ಆನಂತರ 2 ಕೋಟಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂದರು, 20 ಕೋಟಿ ಉದ್ಯೋಗ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಆನಂತರ ಇನ್ನೂ ಅನೇಕ ಸುಳ್ಳು ಅವರು, ಒಂದು ಸುಳ್ಳಲ್ಲ, ಸುಳ್ಳು ಹೇಳ್ಕಂತ ಏನಾಗೈತೆ ಅವ್ರ ಕತಿ ಅಂದ್ರೆ, ತೋಳ ಬಂತಲೇ ತೋಳ ಅನ್ನೋ ಕತಿ ಆಗಿಬಿಟ್ಟೈತಿ. ಆ ಥರ ಆಗೈತೆ ಅವ್ರದ್ದು. ಯಾರು ನಂಬಲ್ಲ ಅವ್ರು. ಈಗ ತೋಳ ಬಂದರೂ ನಂಬಲ್ಲ, ಆ ನಮೂನೆ ಆಗೈತಿ. ಆ ಕಾರಣದಿಂದ ಅವ್ರ BJP ಸರ್ಕಾರ ಹೋಗೋದಂತೂ ಗ್ಯಾರಂಟಿ. ಈಗ ಜನ ಅಂತ ತೀರ್ಮಾನ ಮಾಡ್ಯಾರ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬಂದೆ. ಸಮಯದ ವಿಚಾರ ಮಾಡ್ತಾ, ಯಾಕಂದರೆ ನಿಮಗೂ ಕೂಡ ಗ್ರಾಮೀಣ ಭಾಗದಲ್ಲಿ ಪಕ್ಷ ಸಂಘಟನೆ ಮತ್ತು ಪಕ್ಷದ ಪ್ರಚಾರಕ್ಕಾಗಿ ಹೋಗುವಂಥ ಕೆಲಸ ಇದೆ. ನಾನು ಕೊನೆ ಹಂತಕ್ಕಿದೆ. ಕೊನೆಯದಾಗಿ ನಮ್ಮ ನ್ಯೂಸ್ ಆಫ್ 43 ಇಂಡಿಯಾ ಮುಖಾಂತರ ವಿನೋದ್ ಅಸೂಟಿ ಪರವಾಗಿ ತಾವು ಜನರಿಗೆ ಏನು ಹೇಳಬೇಕಂತ ಇಷ್ಟಪಡ್ತಾರೆ?
ನೋಡ್ರಿ, ಜನರಿಗೆ ನಾವು ಈ ಹೇಳೋದೇನಂದ್ರೆ, ವಿನೋದ್ ಅಸೂಟಿಯವರು ಯುವಕರದಾರ, ಸಣ್ಣ ವಯಸ್ಸು, ಮುಂದೆ ಬೆಳಿಬೇಕನ್ನ ಹಂಬಲ ಐತಿ ಅವ್ರಿಗೆ. ಆ ಕಾರಣದಿಂದ ಅವರು ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಒಳ್ಳೆ ಕಾರ್ಯಕ್ರಮ ತರ್ತಾರ. ಅವ್ರಿಗೆಲ್ಲರೂ ಕೂಡಿ ನಮ್ಮ ಈ ಸಲ 2024ರ ಚುನಾವಣೆ ಈ ಮೇ 7ಕ್ಕೆ ಎಲ್ಲರಿಗೆ ನಾ ಕೈ ಮುಗಿದು ಕೇಳ್ಕ, ಮೇ 7ಕ್ಕೆ ಎಲ್ಲರೂ ಮನೆ ಮನೆಗೆ ಹೋಗಿ ನಾನೇ ಅಸೂಟಿ ಅಂತ ತಿಳ್ಕೊಂಡು ಎಲ್ಲರೂ ಕೈ ಮುಗಿದು ಕರ್ಕೊಂಬಂದು ಭೂತಿನ ಮಠ ತಂದು ಅವ್ರಿಗೆ ವೋಟ್ ಹಾಕಿಸಿದ್ರೆ ಅವ್ರಿಗೆ ಈ ನಮ್ಮ ಪಕ್ಷದಿಂದ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ.
ಜೂನ್.
ಇಷ್ಟು ಹೇಳಿ ನಮ್ಮ ಮಾತು ಮುಗಿಸ್ತೀನಿ.
Thank you sir, ತುಂಬ ಧನ್ಯವಾದಗಳು ಎಷ್ಟೊತ್ತವರೆಗೆ ನಮ್ಮ ಸಮಯ ಕೊಟ್ಟಿದ್ದಕ್ಕೆ, ನಿಮ್ಮ ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಮತ್ತು ನಮ್ಮ ನ್ಯೂಸ್ 43 ಇಂಡಿಯಾಗೆ ಮತ್ತು ಈ ನಿಮ್ಮ ಸಂಘಟನೆಯ ಮತ್ತು ನಿಮ್ಮ ಪ್ರಚಾರ ಸಂದರ್ಭದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ತಮಗೆಲ್ಲರಿಗೂ ನಮ್ಮ ಕಾಂಗ್ರೆಸ್ ವತಿಯಿಂದ ನಮಸ್ಕಾರ.